ನಗರದ ಪ್ರಮುಖ ವೃತ್ತವಾದ ಹನುಮಂತಪ್ಪ ವೃತ್ತದಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ಪ್ರತಿಭಟನೆ, ಮುಷ್ಕರ ಮಾಡುವಂತಿಲ್ಲ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಆದೇಶ ಹೊರಡಿಸಿದ್ದಾರೆ. ಈ ಮುನ್ನ ಪ್ರತಿಭಟನೆ ಸಂದರ್ಭದಲ್ಲಿ ರಸ್ತೆ ತಡೆಯಂತಹ ಹಲವು ಕಾರಣಗಳಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗಿದ್ದ ಹಿನ್ನೆಲೆಯಲ್ಲಿ ಇಂತಹ ಆದೇಶಕ್ಕೆ ಮುಂದಾಗಿದ್ದು, ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
Azad Park is allowed. ಏನಾಗ್ತದೆ, ಇಲ್ಲಿ ತುಂಬ ಜನ ಸಣ್ಣ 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 ಪ್ರತಿಭಟನೆಗಳು. ಆಜಾದ್ ಪಾರ್ಕ್ ಒಂದು ಕಡೆ ಒನ್ ಏರಿಯಾ ಫಾರ್ ಪ್ರೊಟೆಸ್ಟ್ ಹಿಂದೆನೂ ಇತ್ತಿದು, ಇದೇನು ಫಸ್ಟ್ ಟೈಮ್ ಅಂತಲ್ಲ, ಹಿಂದೆನೂ ಇತ್ತು. ಅದೇ ರಿನ್ಯೂ ಆಗಿರಲಿಲ್ಲ ಅಥವಾ ಮತ್ತೆ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ಹನುಮಂತಪ್ಪ ವೃತ್ತ ಈಗ ಪೊಲೀಸ್ ಅವರಿಂದನೂ ಮಾಹಿತಿಗಳನ್ನು ಪಡೆದು SP ಅವರು ತುಂಬಾ ರೋಡ್ ಸಾರ್ವಜನಿಕರಿಗೆ ತುಂಬ ಇನ್ಕನ್ವೀನಿಯಂಟ್ ಆಗ್ತಾ ಇದೆ ಅಂತ ಹಿನ್ನೆಲೆಯಲ್ಲಿ, ಪ್ಲಸ್ ಇಲ್ಲಿ DC office ಕಚೇರಿ, ಹಲವಾರು ಕಚೇರಿಗಳಿದೆ, ಸಾರ್ವಜನಿಕರು ಬರ್ತಾನೆ ಇರ್ತಾರೆ. ಈಗ ಸಣ್ಣ ಸಣ್ಣ ಪ್ರೊಟೆಸ್ಟ್ಗೂ Azad Park still continues to be the area of protest. ಆ ಹಿನ್ನೆಲೆಯಲ್ಲಿ ಈ ಡೈರೆಕ್ಷನ್ ತೊಗೊಂಡಿರೋದು. ಟೂ ಮಂತ್ಸಿಗೆ ನೋಡ್ತಾ ಇದ್ದೀವಿ. ಹಿಂದೆ ಏನು ಒಂದು ವರ್ಷದಿಂದನೂ ಇತ್ತು ಇದು. So you just renewed it. Is that location ಎಲ್ಲ ಜಿಲ್ಲೆಯಲ್ಲೂ ಒಂದು ಲೊಕೇಶನ್ ಕೊಡ್ತಾರೆ ಪ್ರೊಟೆಸ್ಟ್ ಅಂತ. ಆ ಲೊಕೇಶನ್ ನಾವು ನಿರ್ಧಾರ ಮಾಡಿ. ಧನ್ಯವಾದ.
Suddi 18 ಸದಾ ನಿಮ್ಮೊಂದಿಗೆ.